First trans woman to apply for divorce.
ಮನಸ್ಸೊಬ್ಬನಿಗೆ ಮೈಯೊಬ್ಬನಿಗೆ ಕೊಡೋವಂಥವಳು ನಾನಲ್ಲ. ಗಂಡ, ಅವ್ರ ಅಮ್ಮ, ಅವ್ರ ಅಣ್ಣ ತಮ್ಮದಿರು, ಅವ್ರ ಅಕ್ಕದಿರೆಲ್ಲ ಸೇರ್ಕೊಂಡು ಎಷ್ಟು ಅಟ್ಯಾಕ್ ಮಾಡುವಂಥ ಪ್ರಕ್ರಿಯೆ ಶುರುವಾಗ್ತದೆ. ಕುಡಿದ ಹಮಲ್ನಲ್ಲಿ ನಿಮ್ಮನ್ನ ಮುಟ್ಟೋದು, ನಿಮ್ಮನ್ನು ಮಾಡೋದು ಅಂತ ಮಗುವನ್ನು ಕೊಲ್ಲಕ್ಕೆ ಬಂದರು ಅವ್ರ ಫ್ಯಾಮಿಲಿಯವರು. ಹಾಂ, ಮತ್ತು ನಮ್ಮನ್ನು ಕೊಲ್ಲಕ್ಕೆ ಬಂದರು. ಏನು ಸ್ಮೆಲ್ ಇಷ್ಟೊಂದು ಬರ್ತಾಯಿದೆ ಅಂತ ನೋಡ್ತಿದ್ದೀನಿ. ಸ್ಮೆಲ್ಲು ನೋಡಿದ್ರೆ ಬೆಂಕಿ ಹಚ್ಕೊಂಡ್ ಬರೋದಕ್ಕೆ ಹೋಗಿದ್ದಾರೆ. ಹಿ ಹಿ ಇದು ಇದೇ ಮನೆಯಲ್ಲಿ ಅದೇ ಗ್ಯಾಸ್ ಬಿಟ್ಟಿದ್ದಲ್ಲಿ ಇಮಿಡಿಯೇಟ್ ಮಗುನ ತೊಗೊಂಡು ಅಷ್ಟೊತ್ತು ನೈಟ್ ನೈಟಲ್ಲಿ ನಾನು ಹೋಗ್ತೀನಿ ಆಚೆ ಕಡೆ. ನಾನು ಅವ್ರಿಗೆ ಆ್ಯಕ್ಚುಲಾಗಿ ಇಷ್ಟನೇ ಇಲ್ಲದೇ ಇದ್ದಂಥದ್ದನ್ನು ಸುಮ್ಮನೆ ಇಷ್ಟಕ್ಕಾಗಿ ಮಾಡಿಕೊಂಡು, because ಅಕ್ಕ ಒಂದು ಒಳ್ಳೆ ಹೆಸರಿದೆ ಆಚೆ ಕಡೆ. ಬಟ್ ಮೂರು ಮುಕ್ಕಾಲು ವರ್ಷ ಬಂದಿಖಾನೆಯಲ್ಲಿದ್ದೆ. ಇದರ ಬರೆಗಳು ಬಂದಿದ್ವು, ಗಾಯಗಳಾಗಿದ್ವು, ಏನೇ ಇದು ಅಂತಂದು ನನಗೆ ಮಾತೇ ಇರಲಿಲ್ಲ. ನಾನು ಜೋರಾಗಿ ಹತ್ತು ಬಿಟ್ಟೆ ಅವನ ಹತ್ರ ಅವಾಗ ಕೇಳಿದ ತಕ್ಷಣ. ಸೊ ಈ ಒಂದು ಕಾಂಟೆಕ್ಸ್ಟ್ ನೋಡಬೇಕಾದ್ರೆ ನಾನು ಬೇರೆ ಗಂಡು ಮಕ್ಳ ಹತ್ರ ಮಾತಾಡಂಗಿರ್ತಿರ್ಲಿಲ್ಲ. ನಾನು ಹೇಳಿದೆ, ನೀವು ನಿಮಗೆ ಈ ಮನೇಲಿ ಜಾಗ ಇಲ್ಲ, ಗೆಟ್ ಔಟ್.
ಮೇಡಮ್, ನೀವು ತುಂಬ ಇಷ್ಟಪಟ್ಟು ಒಬ್ಬರನ್ನ ಮದುವೆ ಆಗ್ತೀರಿ, ಆದರೆ first trans woman to apply for divorce. So ಏನಕ್ಕಾಯಿತು? ಇಷ್ಟಪಟ್ಟು ಮದುವೆ ಆದಾಗ ಕಾನ್ಫ್ಲಿಕ್ಟ್ಸ್ ಯಾಕಾಯಿತು?
ಒಂದು ಅವರು ಮದುವೆ ಆಗಿ ಆಗುವಂತಹ ಮುಂಚೆ ಬಂದಂತಹ ಮಾತುಕತೆಗಳು ಬೇರೆ, ಆ ಪ್ರಾಮಿಸ್ಗಳು ಬೇರೆ ಇತ್ತು. ಸರ್ ಏನೋ ಗೊತ್ತಿಲ್ಲದ್ರೆ ಇನ್ನೋಸೆಂಟ್ ಅಂತ ಅಂದ್ಕೊಂಡಿರೋಂಥದ್ದು. ಎರಡನೇ ದಿಕ್ಕಿನಲ್ಲಿ ನಾವು ನೋಡ್ತಿರ್ಬೇಕಾದ್ರೆ ಮದುವೆ ಆಗಿ ಬಂದ ಮೇಲೆ ಅಲ್ಲಿದ್ದಂತಹ ಆ ಒಂದು ನಾನ್ ಅಕ್ಸೆಪ್ಟೆನ್ಸ್ ಬಿಹೇವಿಯರ್ ಫ್ಯಾಮಿಲಿದು ತುಂಬ ಆರ್ಥೋಡಾಕ್ಸ್ ಆಗಿ ಯೋಚನೆ ಮಾಡುವಂಥದ್ದು. ಅವ್ರಿಗೆ ಆ್ಯಕ್ಚುಲಾಗಿ ಇಷ್ಟನೇ ಇಲ್ಲದೇ ಇದ್ದಂಥದ್ದನ್ನು ಸುಮ್ಮನೆ ಇಷ್ಟಕ್ಕಾಗಿ ಮಾಡಿಕೊಂಡು, because ಅಕ್ಕ ಒಂದು ಒಳ್ಳೆ ಹೆಸರಿದೆ ಆಚೆ ಕಡೆ, ಇದಕ್ಕೆ ಮಾಡಬೇಕು ಅದಕ್ಕೆ ಮಾಡ್ಕೊ, ತುಂಬ ನಿರೀಕ್ಷೆಗಳು ಜಾಸ್ತಿ ಇದ್ವು. ಇವ್ರು ಬಂದು ಬಡತನದ ಕುಟುಂಬ, ಇವ್ರಿಗೆ ತಿನ್ನಕ್ಕಿರಲಿಲ್ಲ. ಈ ಥರ ಒಂದು ಮನೋಭಾವದಲ್ಲಿದ್ದಂಥ ವ್ಯಕ್ತಿಗಳ ಮಧ್ಯೆ ನಾವು ಅಲ್ಲಿ ಹೋಗಿ ಜೀವನ ಮಾಡಬೇಕಾಗಿತ್ತು. ಇಡೀ ಸ ಇಡೀ ಫ್ಯಾಮಿಲಿ ಮೂರು ಮುಕ್ಕಾಲು ವರ್ಷ ನಾನು ನಿಭಾಯಿಸಬೇಕಾಗಿತ್ತು. ಬಟ್ ನಾನು ಮಾಡುವ ಕೆಲಸಕ್ಕೆ ಅಲ್ಲಿ ಸಪೋರ್ಟ್ ನನಗೆ ಸಿಗ್ತಾ ಇರಲಿಲ್ಲ. ಮತ್ತು ನಂದು ಬಂದು ಆ್ಯಕ್ಟಿವಿಸಮ್ ಫಸ್ಟು, ಆಮೇಲೆ ನನ್ನ ನನ್ನ ಬಗ್ಗೆ, ಆಮೇಲೆ ನನ್ನ ಫ್ಯಾಮಿಲಿ, ಆಮೇಲೆ ಇದ್ರ ಬಗ್ಗೆ ಎಲ್ಲ ತುಂಬ ಅದನ್ನು ಇಟ್ಕೊಂಡು ಬಂದಿರೋಂಥಳು. ಬಟ್ ಮೂರು ಮುಕ್ಕಾಲು ವರ್ಷ ಬಂದಿಖಾನೆಯಲ್ಲಿದ್ದೆ. ಮದುವೆ ಅನ್ನುವ ಸಾಂಸ್ಥಿಕ ಸಾಂಸ್ಥಿಕವಾಗಿ ವಿರುದ್ಧವಾಗಿದ್ದವಳು ನಾನು. ಮದುವೆನ ಚೌಕಟ್ಟಿಗೆ ಹೋಗ್ತೀನಿ ನಾನು. ನನಗೆ ನನ್ನ ಫ್ರೆಂಡ್ಸ್ ತುಂಬ ಜನ ಅಂದರೆ ಇಲ್ಲ ಕಣಲೆ, ಮದುವೆ ಅಂತಂದರೆ ನಮ್ಮ ದೃಷ್ಟಿಕೋನ ಹೆಂಗೆ ತೊಗೊಂಡು ಹೋಗ್ತೀವೋ ನಮ್ಮದೇ ಒಂದು ವಾತಾವರಣ ತರಬಹುದು, ಅಲ್ಲಿ ಒಂದು ಒಳ್ಳೆ ಬದಲಾವಣೆ ತರಬಹುದು. It's a positive sign. ಅದು ಪ್ರಯತ್ನ ಮಾಡಿದೆ ಆ್ಯಕ್ಚುಲಿ ನಾನು ಬಂದಿಲ್ಲಿ. ಇಲ್ಲಿ ನನ್ನನ್ನು ಒಪ್ಪೋದಕ್ಕೆ ನಮ್ಮ ಈ ಕಡೆ ಮನೆಯಲ್ಲಿ ಇಷ್ಟೊಂದು ಸಮಸ್ಯೆ ಇದೆ, ರಾಮಾಯಣಗಳಿದೆ, ಜನ ಜೊತೆಗೆ ಬರ್ತಾ ಇರಲಿಲ್ಲ, ಮಾತುಕತೆಗೆ ಆಗ್ತಾ ಇರಲಿಲ್ಲ. ಅದು ಸ್ಲೋಗಿ ಚೇಂಜ್ ಆಗ್ತಾ ಹೋಗ್ತದೆ. ಆ ಒಂದು ವಾತಾವರಣ ನಾವು ನಿರ್ಮಾಣ ಮಾಡ್ಕೊಳ್ಬೇಕಾಯ್ತು. ಆದರೆ ಅದು ಎಲ್ಲಿ ಈ ಅಂತಾರೆ ಗೊತ್ತಲ್ಲ, ಕೌಟುಂಬಿಕ ದೌರ್ಜನ್ಯ. ಗಂಡ, ಅವ್ರ ಅಮ್ಮ, ಅವ್ರ ಅಣ್ಣ ತಮ್ಮದಿರು, ಅವ್ರ ಅಕ್ಕದಿರೆಲ್ಲ ಸೇರ್ಕೊಂಡು ಎಷ್ಟು ಅಟ್ಯಾಕ್ ಮಾಡುವಂಥ ಪ್ರಕ್ರಿಯೆ ಶುರುವಾಗ್ತದೆ. ಒಂದು ಮುಕ್ಕಾಲು ವರ್ಷ ಸೈಲೆಂಟಾಗಿದ್ದೆ ನಾನು. ಮಾತಾಡಿಲ್ಲ. ನಮ್ಮ ತಾಯಿ ಮನೆ ನಂಗೆ ಹೇಳ್ಬಿಟ್ಟಿದ್ರು, ನೀನು ಮದುವೆಗೆ ಹೋಗ್ತಿದ್ಯಾ, ನೀನು ಅಲ್ಲಿ ಹೋಗಿ ಆ್ಯಕ್ಟಿವಿಸಮ್ ಭಾಷೆ ಅದು ಇದು ಮಾತಾಡಬಾರ್ದು, ನೀವು ಹೋಗೋ ದೊಡ್ಡ ಮನೆಗೆ ಅಲ್ಲಿ ಹೆಂಗಿರಬೇಕು ಹಂಗಿರಬೇಕು, ಏನೋ ಹಂಗೇನೋ ಸಮಸ್ಯೆ ಮಾಡ್ಕೊಂಡು ನೀವು ವಾಪಸ್ ಬಂತು ಅಂತಂದರೆ ನೀನು ನಮ್ಮ ಮನೆಗೆ ಬರಬಾರ್ದು. ನಮ್ಮ ಸಾಮಾನ್ಯಗೆಲ್ಲ ಹೆಣ್ಮಕ್ಳಿಗೆ ಹೇಳ್ತಾರಲ್ಲ ಅಪ್ಪ ಅಂದಿರು, ನನಗೂ ಹೇಳಿದರು. ಹಾಂ, ಆಮೇಲೆ ಸರಿ ಆಯಿತು, ಒಂದು ಮಕ್ಕಳು ಸೈಲೆಂಟಾಗಿದೆ, ಏನು ಹೇಳಿಲ್ಲ. ಬಟ್ ನಮ್ಮ ತಮ್ಮ ಅದನ್ನು ಗುರ್ತಿಡ್ದ. ಒಂದು ಸತಿ ಮೈ ಮೇಲೆ ಪೆಟ್ಟುಗಳಾಗಿದ್ವು, ಇದರ ಬರೆಗಳು ಬಂದಿದ್ವು, ಗಾಯಗಳಾಗಿದ್ವು, ಏನೇ ಇದು ಅಂತಂದ. ನನಗೆ ಮಾತೇ ಇರಲಿಲ್ಲ. ನಾನು ಜೋರಾಗಿ ಹತ್ತು ಬಿಟ್ಟೆ ಅವನ ಹತ್ರ ಅವಾಗ ಕೇಳಿದ ತಕ್ಷಣ. ಆಮೇಲೆ ಹಿಂಗೆಲ್ಲ ಆಯಿತಾ, ಸರಿ ನಾನು ಮಾತಾಡಂಗೆ. ಅವಾಗಿಂದ ಸ್ಟಾರ್ಟ್ ಆಗಿದ್ದ ಮಾತುಕತೆ, ನಾನು ನನ್ನ ಮದುವೆ ಆಗಿದ್ರು ಈ ಮುಟ್ಟಾಳರು, ಇವ್ರ ಜೊತೆ ಸುಮಾರು ಒಂದು ಇಪ್ಪತ್ತು ಫ್ಯಾಮಿಲಿ ಟಾಕ್ಸ್ ಆಗಿದೆ. ಆ ಸ್ಟಾಕ್ಸ್ ಆದಮೇಲೂ ಕೂಡ ಗಲಾಟೆಗಳು. ಈಗ ನಾನು ನಾನು ಬೆಂಗ್ಳೂರಿಗೆ ಹೋಗಿ ಬಂದರೆ ಒಂಥರ ಅನುಮಾನ, ಮತ್ತು ನನ್ನ ಮನಸ್ಸಲ್ಲಿ ಏನೂ ಇಲ್ಲ. ಸಿ, ಮನಸ್ಸೊಬ್ಬನಿಗೆ ಮೈಯೊಬ್ಬನಿಗೆ ಕೊಡೋ ಅಂಥವಳು ನಾನಲ್ಲ. ಮನಸ್ಸು ಕೊಟ್ಟರೆ ನಿಮಗೆ ಕೊಡ್ತೀನಿ, ಮೈ ಕೊಟ್ಟರೆ ನಿಮಗೆ ಕೊಡ್ತೀನಿ, ಅದನ್ನು ತುಂಬ ನಂಬಿರೋಣ. Because I am part of the movement of ನನ್ನನ್ನು ಸಾವಿರ ಜನ ಇಷ್ಟಪಡ್ಬೋದು ರೀ, that is not my problem. ನಾನು ಯಾರನ್ನ ಇಷ್ಟಪಡ್ತೀನಿ ಅದು ಮುಖ್ಯ ಆಗ್ತದಲ್ಲ ಬಿಂದು. ಸೊ ಈ ಒಂದು ಕಾಂಟೆಕ್ಸ್ಟ್ ನೋಡಬೇಕಾದ್ರೆ ನಾನು ಬೇರೆ ಗಂಡು ಮಕ್ಳ ಹತ್ರ ಮಾತಾಡಂಗಿರ್ತಿರ್ಲಿಲ್ಲ, ಚಿಕ್ಕ ಚಿಕ್ಕ ಮಕ್ಳ ಹತ್ರ ಮಾತಾಡಂಗಿರ್ತಿರ್ಲಿಲ್ಲ, ಫ್ರೆಂಡ್ಸ್ಗಳ ಜೊತೆ ಮಾತಾಡಂಗಿರ್ತಿರ್ಲಿಲ್ಲ, ಕೆಲಸ ಜೊತೆ ಮಾತಾಡಂಗಿರ್ತಿರ್ಲಿಲ್ಲ, ಎಲ್ಲ ಕಡೆ ಮಾತಾಡಬಾರ್ದು ಮಾತಾಡಬಾರ್ದು ಹೆಂಗೆ ತಡಿ ತಡಿತೀರಾ? ನಾನು ಇಪ್ಪತ್ತೈದು ವರ್ಷ ಹೋರಾಟ ಬಂದಿರೋಳು, ಅದ್ರಲ್ಲಿ ಮೈನಸ್ ಮೂರು ವರ್ಷ ಪ್ಲಸ್ ಮೂರು ವರ್ಷ ಇದ್ರಲ್ಲಿ ಹಿಂಗೆ ಬಂದ್ಬಿಟ್ಟು ಇಮಿಡಿಯೇಟಾಗಿ ಹಿಂಗೆ ಮಾಡೋಕ್ಕಾಗಲ್ಲ ಅಂತಂದರೆ ಸಾಧ್ಯ ಆಗ್ತದಾ? So I couldn't compromise it. Then I gave back. After ಒಂದು ಮುಕ್ಕಾಲು ವರ್ಷ ನಾನು ತುಂಬ ಪ್ರತಿರೋಧವನ್ನು ಮಾಡಲೇಬೇಕಾಯಿತು. ಇದೆಲ್ಲ ಜೊತೆಗೆ ಅವ್ರ ಇಡೀ ಫ್ಯಾಮಿಲಿ ಕುಡುಕ್ರ ಫ್ಯಾಮಿಲಿ, ಒಬ್ಬರು ನೋಡಿದ್ರೆ ಪರವಾಗಿಲ್ಲ, ಎಲ್ಲರೂ ಕುಡುಕರೇ ಇದ್ದಾರಲ್ಲ. ಹ್ಞೂ ಕುಡಿದ ಹಮಲ್ನಲ್ಲಿ ನಿಮ್ಮನ್ನು ಮುಟ್ಟೋದು, ನಿಮ್ಮನ್ನು ಮಾಡೋದು, ನೀವು ಏನೋ ಸುಖ ತಗೊಳ್ಳುವ ಸಮಯದಲ್ಲಿ ನರಕ ಅನುಭವಿಸುವಂತಹ ವಿಚಾರಗಳು, ಅದು ಅದು ಹೇಳೋಕ್ಕೆ ಕಷ್ಟ ಆಗ್ತದೆ. ಗಾಟ್ ಅದು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಗೊತ್ತಾಗುತ್ತೆ ಹೆಂಗೆಲ್ಲ ನಾವು ಫೇಸ್ ಮಾಡಿದ್ದೀವಿ ಅಂತ. ಅದು ಮದುವೆ ಬರೀ ಮದುವೆ ಅಷ್ಟೇ, ಮದುವೆ ಅನ್ನೋ ಹೆಸರಲ್ಲಿ ಸುಖವಂತೂ ಕಂಡಿಲ್ಲ, ಬಟ್ ಗ ಸಂಘರ್ಷಗಳು, ಗಲಾಟೆಗಳು, ಡೈಲಿ ಹಿಂಸೆಗಳನ್ನು ತಗೊಂಡಿದ್ದಂತೂ ಆಯಿತು. ಯಾವಾಗ ಅದು ಮಾಡಬೇಕು, ಈ ಈ ಈ ಪ್ರಕ್ರಿಯೆಯಲ್ಲಿ ನನಗೆ ಮಗುವನ್ನು ಅಡಾಪ್ಟ್ ಮಾಡಬೇಕು ಅಂತ ಆಸೆಯಾಗಿ ಮಾಡಿದಂಥ ಹಾಗೇನಾದ್ರು ಇನ್ನೂ ಅವ್ರಿಗೆ ಇದಾಯಿತು, ಓಹೋ ಇವಳು ಮಗು ನೋಡ್ಕೊಂಡ್ಬಿಡ್ತಾಳೆ, ನಮ್ಮನ್ನು ನೋಡ್ಕೊಳ್ಳೋದಿಲ್ಲ, ಇನ್ನೆಲ್ಲ ಕೆಲ್ಸಕ್ಕೆ ಹೋಗೋದು, ಸಂಬ ತೊಗೊಂಬರೋ ಸಂಬಳ ಎಲ್ಲ ಇನ್ನು ಮಗು ಹಾಕ್ಬಿಡ್ತಾಳೆ, ನಮ್ಮ ಬಿಟ್ಬಿಡ್ತಾಳೆ ಅಂತ ಆ ಮಗುವನ್ನು ಕೊಲ್ಲಕ್ಕೆ ಬಂದರು ಅವ್ರ ಫ್ಯಾಮಿಲಿಯವರು. ಮತ್ತು ನಮ್ಮನ್ನು ಕೊಲ್ಲಕ್ಕೆ ಬಂದರು. ಇದು ಇದೇ ಮನೆಯಲ್ಲಿ ಅದೇ ಗ್ಯಾಸ್ ಬಿಟ್ಟಿದ್ದಲ್ಲಿ ಅವರು ಎಲ್ಲ ಕಡೆ ಬಾಗಿಲುಗಳೆಲ್ಲ ಹಾಕಿ ಅವ್ರು ಮಾಡಿ ಸುಮಾರು ಒಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ರಾತ್ರಿ ಆಗಿದೆ. ನಾ ಏನು ಗ್ಯಾಸ್, ನಾನು ಮಲಗಿದ್ದೆ ನಾನು ಮತ್ತು ಮಗಿ ಪಕ್ಕದ ರೂಮಲ್ಲಿ, ಏನು ಅಂತ ನೋಡಿದ್ರೆ ಫಸ್ಟು ಇಲ್ಲಿ ಬಂದು ಮಾಡಿದಾಗ ನೋಡಿದೆ ಎಲ್ಲ ಈಗೆಲ್ಲ ಫುಲ್ ಬಾಗಿಲುಗಳು ಹಾಕ್ಬಿಡಿ, ಎಲ್ಲ ಏನು ಸ್ಮೆಲ್ ಇಷ್ಟೊಂದು ಬರ್ತಾಯಿದೆ ಅಂತ ನೋಡ್ತಿದ್ದೀನಿ. ಸ್ಮೆಲ್ಲು ನೋಡಿದ್ರೆ ಬೆಂಕಿ ಹಚ್ಕೊಂಬರೋದಕ್ಕೆ ಹೋಗಿದ್ದಾರೆ.
ಇಮ್ಮಿಡಿಯೇಟಾಗಿ ಈ ಬಾಗಿಲು, ಈ ಬಾಗಿಲಿಲ್ಲ ಬೇರೆ ಬಾಗಿಲಿತ್ತು, ಇಮಿಡಿಯೇಟಾಗಿ ಈ ಬಾಗಿಲನ್ನ ತೆಗೆದು, ಅವತ್ತು ನನ್ನ ಮೈಯಲ್ಲಿ ಬರೀ ಒಂದು ಲಂಗ ಮತ್ತು ಒಂದು ಬ್ಲೌಸ್ ಇದೆ ಅಷ್ಟೇ, ಅರ್ಥ ಆಯ್ತಾ? ಇಮಿಡಿಯೇಟಾಗಿ ಮಗುನ ತೊಗೊಂಡು ಅಷ್ಟೊತ್ತು ನೈಟ್ ನೈಟಲ್ಲಿ ನಾನು ಓಡೋಗ್ತೀನಿ ಆಚೆ ಕಡೆ ನಾನು. ಹಾಂ, I am not ಇದು ಎಮೋಷನ್ ಆ್ಯಕ್ಚುಲಿ. ಅದನ್ನು ನೆನೆಸ್ಕೊಂಡಾಗ ಅಷ್ಟು ಎಷ್ಟು ಸಿಟ್ಟು ಬರ್ತದೆ. ಇಷ್ಟೆಲ್ಲ ನಾವು ಗೊತ್ತಿರೋ ನನ್ನ ಮಕ್ಕಳು ಹಿಂಗೆ ಮಾಡ್ತಾರೆ ಅಂತಂದರೆ ಈ ನನ್ನ ಮಕ್ಕಳಿಗೆ ನಾವು ಇನ್ನೇನು ಮಾಡಬೇಕು ಅಂತ. ಹ್ಞೂ ಈ ಅಂದರೆ ಇದು ಫಸ್ಟ್ ಟೈಮ್ ಆಗಿದೆ, ಇದು ಸೆಕೆಂಡ್ ಟೈಮ್ ಅಟೆಂಪ್ಟ್ ಮಾಡಿದ್ದು. ಮೊದಲನೇ ಟೈಮಲ್ಲಿ ಬಂದು ಅಲ್ಲಿ ಮಾಡಿದರು ಅವರ ಅವ್ರ ಟೈಮಲ್ಲಿ, ಇಲ್ಲಿ ಫಸ್ಟ್ ಟೈಮ್ ಇಲ್ಲಿ, ಸೆಕೆಂಡ್ ಟೈಮ್ ಅಲ್ಲಿ ಅವ್ರ ಊರಲ್ಲಿ ಬೆಳಗುಂಬ ಅಂತ ಮಾಗಡಿ ಹತ್ರ. Such a stupid idiots family they are. ಇದನ್ನು ಏನು ಮಾಡಿದೆ, ಸಾಧ್ಯವೇ ಇಲ್ಲ ಕಾಂಪ್ರಮೈಸ್ ಮಾಡಲಿಕ್ಕೆ ಅಂತೇಳಿ ಇಮಿಡಿಯೇಟಾಗಿ ತೀರ್ಮಾನ ತಗೊಂಡೆ. ಮದುವೆ ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟಾಗಿದ್ದು, ನಿಮ್ಗೆ ಪ್ರೀತಿ ಮಾಡಬೇಕು ಅಂತ ಇತ್ತು, ಮಾಡಿದ್ದಾಯಿತು. ತುಂಬ ಇಷ್ಟಪಟ್ಟು ಸರ್ವಧರ್ಮಗಳ ಮದುವೆ ನಮ್ಮದು ಮಾಡಿಕೊಂಡು, ಎಲ್ಲರನ್ನೂ ಕರೆದು, ಎಲ್ಲ ಧರ್ಮಗಳನ್ನ ಕರೆದು, ನಾಸ್ತಿಕರನ್ನ ಕರೆದು ಮದುವೆಗಳನ್ನ ಮಾಡ್ಕೊಂಡವಳು ನಾನು. ತುಂಬ ನನ್ನ ಕಾಂಟೆಕ್ಸ್ಟ್ ಯೋಚನೆಗಳು ಬೇರೆ ಇದ್ವು. ಹೀಗೆಲ್ಲ ಮಾಡಿದವ್ರಿಗೆ ನಿಮ್ಮನ್ನು ನಾನು ಎಷ್ಟು ಇಷ್ಟಪಟ್ಟು ಒರೆಸ್ಬೇಕು ಅಂತ ಇಷ್ಟ ಇದ್ನೋ ಒರೆಸಿದ್ದೇನೆ. ನಿಮ್ಮನ್ನು ಎಷ್ಟು ನಾನು ಮನಸ್ಸಿಂದ ಕಿತ್ತಾಕಬೇಕು ಅಂತಿದ್ನೋ ಆ ಹಕ್ಕು ನನಗೆ ಬೇಕೇ ಬೇಕು ಅಂಥೇಳಿ ನಾನು ತೀರ್ಮಾನ ಮಾಡ್ತೀನಿ, ನಿಮ್ಮ ಜೊತೆ ನಾನು ದೂರ ಆಗಬೇಕು ಅಂಥೇಳಿ ನಾನು ಹೇಳಿದೆ. ನೀವು ನಿಮಗೆ ಈ ಮನೇಲಿ ಜಾಗ ಇಲ್ಲ, ಗೆಟ್ ಔಟ್. ನಾನೇ ಮನೆಯಿಂದ ಅವ್ರನ್ನ ಆಚೆ ಕಳಿಸಿದ್ದೇನೆ. ಸಾಮಾನ್ಯ ಹೆಣ್ಮಕ್ಳಿಗೆ ಗಂಡಸರು ಕಳಿಸ್ತಾರೆ. I want to break my patriarchy ಇದೆ, ಇದು ನನ್ನ ಮನೆ, ನಡೀರಿ, ಜಾಗ ನಿಮಗಿಲ್ಲ ಅಂತೇಳಿ ಎಲ್ಲರೂ ಇಡೀ ಫ್ಯಾಮಿಲಿನ ಆಚೆ ಹಾಕಿದ್ದೀನಿ. ಇವರು ಹೆಂಗಾನ ಇದ್ದಾರೆ. ಸೊ ಇದು ನನ್ನ ಒಂದಿದು. ಅಂದರೆ ಡಿವೋರ್ಸ್ ಪ್ರಕ್ರಿಯೆಯಲ್ಲಿ ಕಾನೂನು ಸಲಹೆಗಳು, ಕಾನೂನು ತುಂಬ ನೋಡ್ತಾ ಇದ್ದಾರೆ, ಚರ್ಚೆಗಳು. I think it's on the process. ನನಗೆ ಈಗ ನನ್ನ ಮಗುವಿನ ಭವಿಷ್ಯ ಮುಖ್ಯ ಆಗಿದೆ. ನಾಳೆ ಮಗುವಿನ ಭವಿಷ್ಯದಲ್ಲಿ ಒಂದಷ್ಟು ಬದಲಾವಣೆಗಳಾಗ್ತವೆ ಅಂತ ನಿರೀಕ್ಷೆ. ಒಂದು ಒಂದು ಇವತ್ತು ಆ ಮಗುವಿಗೆ ಅಕ್ಕ ಒಬ್ಬಳೇ ತಾಯಿ ಅಲ್ಲ, ನೀವೆಲ್ಲರೂ ಸೇರಿ ತಾಯಿ ಆಗ್ತೀರಿ, ನೀವೆಲ್ಲರೂ ಸೇರಿ ತಂದೆಗಳಾಗ್ತೀರಿ, ಕೆಲವೊಂದು ಘಾತುಕ ಶಕ್ತಿಗಳು ಬಿಟ್ಟು ಹ್ಞೂ ಆಗ್ತೀರಿ. ಆ ಮಗುವಿನ ಭವಿಷ್ಯವನ್ನು ಈ ಸಮಾಜಕ್ಕೆ ನಾನು ಜವಾಬ್ದಾರಿಯಾಗಿ ಬಿಟ್ಟಿದ್ದೇನೆ. ಇದು ಅಕ್ಕೈ ಜವಾಬ್ದಾರಿ ಅಲ್ಲ, ಇದು ಮಗುವಿನ, ನನ್ನಂಥ ಮಗುವಿನ ಎಷ್ಟೋ ಹೆಣ್ಣು ಮಕ್ಕಳದ್ದು ಜವಾಬ್ದಾರಿ, ಸಮಾಜಗಳದ್ದು, ಸರ್ಕಾರಗಳದ್ದಾಗಬೇಕಾಗತ್ತೆ ಅಂತ ಹೇಳ್ತಾ, ಆದರೆ ಮಗುವಿಗೆ ಒಂದು ಒಳ್ಳೆ ಭವಿಷ್ಯ ಕೊಡಬೇಕು. ನೀವು ಮಗುವಿನ ಲಿಂಗ ಲಿಂಗತ್ವ ಏನು ಅಂತ ನಾನು ಮಗು ನಾನು ಹೇಳೋಕ್ಕೆ ಹೋಗೋದಿಲ್ಲ. ನನ್ನನ್ನು ಬಂದೆಲ್ಲ ಜನ ಜಡ್ಜ್ ಮಾಡ್ತೀನಿ, ಹುಡುಗ ಆಗಬೇಕು ಹುಡುಗಿ ಆಗಬೇಕು ಹಂಗೆ ಹಿಂಗೆ ಅಂತ. ನನ್ನ ಮಗುವಿಗೆ ನಾನು ಮಾಡೋಕ್ಕೆ ಹೋಗೋದಿಲ್ಲ. ನನ್ನ ಮಗುವೇ ತೀರ್ಮಾನ ಮಾಡಿ ಅಮ್ಮ ನಾನು ಇದಮ್ಮ ಅಂತಂದರೆ ಅದು ಒಪ್ಕೊಳ್ಳೋ ತಾಯಿ ನಾನು ಆಗಬೇಕು, ಒಳ್ಳೆ ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ಮಾಡಿದ್ವಿ.